Sir, ಈಗ ನಮ್ಮದು Tavarekere ಸರ್ವೆ ನಂಬರು ನೂರ ಐವತ್ಮೂರು ಬಾರ್ ಒಂದು ನೂರ ಐವತ್ತೊಂದು, Tavarekere ವಿಲೇಜು, Tavarekere ಗ್ರಾಮನೇ. ಈಗ ಏನಾಗ್ತಾ ಇದೆ ಇಲ್ಲಿ, ಗೌರ್ಮೆಂಟಿಂದ ನಮ್ಮ ತಾತಿರೆಲ್ಲ ಏನು ಹಾಕೊಂಡಿದ್ರೆ ಎಲ್ ಆರ್ ಎಫ್ ಜಾಗ ಆಗಿರೋದು ಇದು. ಗೌರ್ಮೆಂಟ್ಗೆ ಕಿಮ್ಮತ್ತು ಕೊಟ್ಟು ರೈತರುಗಳಿಗೆಲ್ಲ ಇದು ಆಗಿದೆ, ಜಾಗ ಅವತ್ತಾಗೋಗಿದೆ. ಏನಾಗಿದೆ, ಸರ್ವೆ ನಂಬರ್ ಚೇಂಜ್ ಆಗಿರೋದು ಬಿಟ್ಟರೆ ಬೇರೆ ಏನು ತೊಂದರೆ ಆಗಿಲ್ಲ ಇಲ್ಲಿ. ಸರ್ವೆ ನಂಬರ್ ಚೇಂಜ್ ಆಗಿರೋದ್ರಿಂದ ಏನು ಜಮೀನ್ದಾರ ಅವಾಗಿದ್ರಲ್ಲ ಅವ್ರ ಕಡೆಯಿಂದ ನಮಗೆ ಕೇಸ್ ಹಾಕಿದ್ದಾರೆ ನಮ್ಮ ಮೇಲೆ. ಅದು ಕೋರ್ಟಲ್ಲಿ ನಡೀತಾ ಇದೆ ಈಗ. ಅದೇ ಇನ್ನೊಂದು ಪ್ಯಾರಲಲ್ ಆಗಿ ಏನಾಗ್ತಾ ಇದೆ ಅಂತಂದ್ರೆ, ಈಗ ಜಾಗದಲ್ಲಿ ಇನ್ನೊಬ್ರು kuberaswamy, ಎಸ್ ಟಿ ರಮೇಶು ಅವ್ರ ಸಹಚರರು ಅಲ್ಲಿ ಜಮೀನು ತಗೊಂಡು ಅಂಜಾನೇರಿ ಡೆವಲಪರ್ಸ್ ಅಂತ ಅಲ್ಲಿ ಡೆವಲಪ್ಮೆಂಟ್ ಮಾಡ್ತಾ ಇದ್ರೆ. ಅವ್ರ ಜಾಗ ಅವ್ರು ಮಾಡ್ಕೊಳ್ಳಿ, ನಾವು ಕೇಳೋದಿಲ್ಲ. ಈಗ ಏನಾಗ್ತಾ ಇದೆ, ರೈತರ ಜಾಗದಲ್ಲಿ ಬಂದು ಅವ್ರು ಏನ್ ಮಾಡ್ತಾ ಇದ್ರೆ, ನಂದು ನಾವು ಒತ್ತುವರಿ ಮಾಡಿದೀವಿ ಅಂತ ಹೇಳ್ತಾ ಇದೆ. ಇಲ್ಲಿವರೆಗೂ ಇರೋ ರೈತರುಗಳು ಯಾರು ಒತ್ತುವರಿ ಮಾಡಿಲ್ಲ. ಇವ್ರು ಯಾವಾಗ ಬಂದು ಕೂತ್ಕೊಳ್ಳಿ ಅವಾಗ ಮಾತ್ರ ಒತ್ತುವರಿ ಆಗಿದೆ ಅಂತ ಜಾಗ.
ಲೇಔಟ್ ಮಾಡೋರೆಲ್ಲ ಭೂಮಾಫಿಯಾದವರು.
ಭೂಮಾಫಿಯಾದಾರೆ ಸರ್ ಅವರು. ಅವ್ರು ಇಲ್ಲಿವರೆಗೂ ಯಾರು ಇರಲಿಲ್ಲ, ಈಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ರೈತರುಗಳು ಯಾವಾಗ ಇದ್ರಲ್ಲ ಅವಾಗ ಜಾಗ ಒತ್ತುವರಿ ಆಗಿಲ್ಲ, ಇವ್ರು ಬಂದಾಗ ಮಾತ್ರ ಒತ್ತುವರಿ ಆಗಿದೆ. ನಮ್ಮ ತಾತನ ಕಾಲದಿಂದ ರೋಡ್ ಇದೆ ಅದು, ಇವ್ರು ಬಂದಾಗ ರೋಡ್ ಇಲ್ಲ. ನಮ್ಗೆ ಎಲ್ಲ ರೆಫಲ್ಲೇ ತೋರಿಸಿದಾರೆ ನೋಡಿ ಸರ್ ರೋಡು, ನೋಡಿ ಸರ್, ಎಲ್ಲ ರೆಫಲ್ಲೇ ರೋಡ್ ತೋರಿಸಿದ್ದಾರೆ. ಎಲ್ಲ ರೆಫಲ್ಲಿ ತಹಸೀಲ್ದಾರ್ ಹತ್ರ ಏನು ಹೋದ್ರೆ ಏನು ಹೇಳ್ತಾರೆ, ಇದು ಪ್ರೈವೇಟ್ ಜಾಗ ಅಂತ ಹೇಳ್ತಾರೆ. ಹೌದು, ಪ್ರೈವೇಟ್ ಜಾಗನೇ, ನಮಗೆ ಬರ್ಕೊಟ್ಟಿದ್ರೆ ಪ್ರೈವೇಟ್ ಜಾಗನೇ. ಏನು ನಿನ್ಗತ್ತಡಿ ನಿನ್ಗತ್ತಡಿ ಅಂತ ಪ್ರೈವೇಟ್ ಜಾಗ ಬರ್ತಿದ್ದಾರೆ. ಸೆಂಟ್ರಲ್ ರೋಡ್ ಬಿಟ್ಟಿದಾರಲ್ಲ, ಅದನ್ನ ಯಾರಿಗೆ ಬರ್ಕೊಟ್ಟಿದ್ದಾರೆ? ಅದು ಗೌರ್ಮೆಂಟ್ ತಾನೇ ಜಾಗ. ಮತ್ತೆ ಅವ್ರು ಬಂದು ಬಿಡಿಸ್ಬೇಕಲ್ವಾ? ಅವ್ರು ಹೋದ್ರೆ ತಹಸೀಲ್ದಾರ್ ಇಲ್ಲ, ಇದು ಗೌರ್ಮೆಂಟ್ ಜಾಗ ಅಲ್ಲ, ಪ್ರೈವೇಟ್ ಜಾಗ, ನಮಗೆ ಆರ್ ಎಗೆ ಹೇಳ್ತೀನಿ ವಿ ಎಗೆ ಹೇಳ್ತೀನಿ ಅಂತ ಹೇಳ್ತಾರೆ. ನಾವು ಹೋಗಿ ನಿನ್ನೆ ಕಂಪ್ಲೇಂಟ್ ಕೊಟ್ಟರು ಕೂಡ ಇಲ್ಲಿವರೆಗೂ ಏನೂ ಆಗಿಲ್ಲ. ಎರಡು ದಿನ ಆಯ್ತು.
kuberaswamy ಅವ್ರಿಗೂ ಜಮೀನಿಗೂ ಏನು ಸಂಬಂಧ?
kuberaswamy ಇಲ್ಲಿ ಸಿದ್ದಪ್ಪ ನರಸೇಗೌಡ ಅಂತ ಇದ್ದಾರಲ್ಲ, ಅವ್ರ ಕಡೆಯಿಂದ ಜಮೀನು ತಗೊಂಡಿದ್ದಾರೆ. ಅವರು ರೈತರುಗಳು ಜಮೀನು ಕೊಡಬೇಕಿತ್ತು, ರೈತರುಗಳು ಜಮೀನು ಕೊಟ್ಟಿಲ್ಲ. ಅವ್ರು ನೋಡಿದ್ರೆ ಯಾರೋ ನರಸೇಗೌಡ ಅನ್ನೋರ್ ಕಡೆಯಿಂದ ಜಮೀನು ತಗೊಂಡಿದ್ದಾರೆ. ನಮ್ದ್ರಲ್ಲಿ ಬಂದು ಒತ್ತುವರಿ ಮಾಡ್ಕೊಂಡಿದ್ದಾರೆ. ನಮ್ದು ಕೋರ್ಟು ಪೊಲೀಸ್ ಪ್ರೊಟೆಕ್ಷನ್ ಇದೆ. ಎರಡ್ ಸಾವಿರದ ಹದಿನಾರಲ್ಲಿ ಮಾಗಡಿನಲ್ಲಿ ಹೋಗಿದೆ. ಹೈಕೋರ್ಟಲ್ಲಿ ಎಸ್ ಪಿ ಮತ್ತೆ ಇವರು ಏನಾಗಿದೆ, Tavarekere S I survey department ಎಲ್ಲರೂ ಈ ಜಾಗಕ್ಕೆ ಪ್ರೊಟೆಕ್ಷನ್ ಕೊಡಬೇಕು ಅಂತ ಏನಾಗಿದೆ ನಮಗೆ ಆರ್ಡರ್ ಮಾಡಿದ್ದಾರೆ. ನಾವು ಪೊಲೀಸ್ ಅನ್ನೋರ್ಗೆ ಹೋದ್ರು ಕೂಡ ನಿನ್ನೆಯಿಂದ ಕಂಪ್ಲೇಂಟ್ ಮಾಡ್ತಾನೆ ಇದೀವಿ. ಜಾಗಕ್ಕೆ ಬಂದು ಪರಿಶೀಲನೆ ಮಾಡಿ ಅಂತಂದ್ರೆ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ. ಬಿಟ್ರೆ ಜಾಗದಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿರಿ, ಜಾಗಕ್ಕೆ ರಕ್ಷಣೆ ಕೊಡಬೇಕು ಅಂತ ನೋಡಿದ್ರೆ ಕಾಂಪೌಂಡ್ ಹಾಕಿದ್ರು ಕೂಡ ಅವ್ರ ಗಮನಕ್ಕೆ ಹೋಗಿಲ್ವಾ? ಇದು ಗಮನಕ್ಕೆ ಹೋಗಿರುತ್ತೆ, ಆದ್ರೂ ಅವ್ರು ಸಪೋರ್ಟ್ ಮಾಡ್ತಾ ಇದಾರೆ ಅವ್ರಿಗೆ.
ಪೊಲೀಸ್ನವ್ರು ಕಮಿಟ್ ಆಗವ್ರೆ.
ಹೌದು ನೋಡಿ, ಅಲ್ಲಿ ಹೋದ್ರೆ ಕೂಡ ಇವನ್ನ ಏನು ಕೇಳಲಿಲ್ಲ. ಅಲ್ಲಿ ಹೋದ್ರೆ ಕೇಳ್ತಾರೆ ಅಂತಾರೆ, ಬಿಡ್ತಾವ್ರೆ ಅಷ್ಟೇ. ಇವರೇನು ಮಾಡ್ತಾ ಇಲ್ಲ ಅಲ್ಲಿ ಜಾಗದಲ್ಲಿ. ಈಗ ಎಲ್ಲ ಎಲ್ಲ ರೈತರುಗಳ್ದು ನೋಡಿ, ಕರೆಕಾಲ್ಪಳ್ಳಿದವರು, ಚಿಕ್ಕವೀರಂಪಳ್ಳಿದವರು, ಇಲ್ಲಿರೋರ್ದೆಲ್ಲ ಒಡೆದು ನೋಡಿ. ನೆನ್ನೆ ಇವನು ಕೇಳಕ್ ಹೋಗಿರೋದಕ್ಕೆ ಯಾಕಾಗ್ತಾ ಇದೆಯಾ ಅಂದ್ರೆ, ಬೆಳಗಿಂದ ಸಾಯಂಕಾಲದವರೆಗೂ ರೌಡಿಗಳನ್ನ ಬಿಟ್ಟು kuberaswamy ಎಸ್ ಟಿ ರಮೇಶ್ ಅನ್ನೋರು ಕರ್ಕೊಂಡೋಗಿ ಅವನ್ನ ಸಂಜೆವರೆಗೂ ಕಾರಲ್ಲಿ ಕೂರಿಸ್ಕೊಂಡು ಒಡೆದು ಕಣ್ಣಿಗೆ ಬಟ್ಟೆ ಕಟ್ಟಿ ಎಲ್ಲ ಮಾರಕಾಸ್ತ್ರ ಮೈ ಮೇಲೆ ಇಟ್ಟು ಸಂಜೆ ಬಿಟ್ಟು ಕಳಿಸಿದಾರೆ. ಅದು ಪೊಲೀಸ್ನವ್ರು ಪ್ರೋಟೆ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಮಾಡಿರೋದವರು, ಅಲ್ಲಿವರೆಗೂ ಮಾಡಿಲ್ಲ. ನಾವ್ ಯಾವಾಗ ಸ್ಪಾಟ್ಗೆ ಹೋಗ್ಲಿ ಕರ್ಕೊಂಬರೋಕೆ ಅಂತ ಅಷ್ಟಾಗಿ ಬಂದ್ಬಿಟ್ಟು ಅದು ಹೆಂಗ್ ಗೊತ್ತಾಗೋಯ್ತು ಅವ್ರಿಗೆ ಅಷ್ಟು ಬೇಗ? ಪೊಲೀಸ್ನವ್ರಿಗೆ ಗೊತ್ತಿಲ್ದಲ್ಲ ಇದು.
ಒಂದು
ಈಗ ಅವ್ರಿಗೆ ಅವೆಲ್ಲ ಗೊತ್ತಿಲ್ದಲೆ ಹೆಂಗ್ ಗೊತ್ತಾಗೋಯ್ತು ಅವ್ರಿಗೆ ಅವ್ರಿಗೆ ಇದು ಪೊಲೀಸ್ನವ್ರಿಗೆ ಅಷ್ಟು ಬೇಗ?
ಸರ್ ನಿಮ್ಮ
ನಾವು ಹೊಲ್ದ ಹತ್ರ ಹೋದೋ ಒಂದು ಲಾರಿ ನಿಂತಿತ್ತು. ಹಂಗಾಗಿ ನಮ್ಮದು ಸು ನೂರೈವತ್ಮೂರು ಬಾರ್ ಸರ್ವೆ ನಂಬರ್ ನಮ್ಮ ಹೊಲದಲ್ಲಿ ಲಾರಿ ನಿಂತಿದ್ದ ಕಾರಣ ನಾನು ಹೊಲ್ದ ಹತ್ರ ಹೋದೆ. ಯಾರ್ರೀ ಏನಿ ನಮ್ಮ ಹೊಲದಲ್ಲಿ ಏನು ಮಾಡ್ತಿದ್ದೀರಾ ಅಂತ ಕೇಳಕ್ಕೆ ಹೋದೆ. ಕೇಳಿ ನೋಡಿದ ತಕ್ಷಣ ಯಾರ್ರೀ ನೀವು ಅಲ್ಲಿ ಹೋಗ್ಲೇಬೇಡ್ರಿ, ನಮ್ಮ ಇಲ್ಲಿ kuberaswamy ಅಂಜನಾದ್ರಿ ಪ್ರಾಪರ್ಟೀಸ್ ಅವರು ಕಾಂಪೌಂಡ್ ಮಾಡ್ತಾವ್ರೆ, ಆದ್ರಿಂದ ನಾವು ಯಾರನ್ನೂ ಬಿಡಲ್ಲ. ಯಾಕೆ ಬಿಡಿದ ಅಲ್ಲಿಗೆ ಒಂದು ಇಪ್ಪತ್ತು ಜನ ರೌಡಿಗಳಿದ್ರು ಸರ್. ನೋಡಿದ್ರೆ ಅವ್ರನ್ನ ಭಯ ಆಗುತ್ತೆ, ಆ ಥರ ಇದ್ರು. ನನ್ನ ಈ ಈ ಮೊಬೈಲ್ ತಾಣ ತಾಣಕ್ಕೆ ಹೋಗಿದ್ದೆ ತಡ ಹಿಡ್ಕೊಂಡು ಹೊಡೆದು ಆಟೋದಲ್ಲಿ ಕುಂಡ್ರಿಸ್ಕೊಂಡ್ರು. ಆಮೇಲೆ ಇನೋವಾಗಿ ಎಳ್ಕೊಂಡೋಗಿ ಇನೋವಾ ಕಾರಲ್ಲಿ ನಾನು ಬಲವಂತ ಮಾಡಿ ಎಳ್ಕೊಂಡೋಗಿ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಮಾರಕಾಸ್ತ್ರಗಳನ್ನೆಲ್ಲ ಮೈ ಮೇಲಿಟ್ಟು ಏನೋ ಕೂಗಾಡಿದ್ರೆ ನಿನ್ನ ಸಾಯಿಸ್ಬಿಡ್ತೀನಿ, ಇಲ್ಲ ನಿನಗೆ ಆರಾಮ್ ಜೀವಂತವಾಗಿ ಇರಬೇಕು ಅನ್ನಂಗೆ ಸುಮ್ಮನಿರು ಅಂತ ಮಾರಕಾಸ್ತ್ರಗಳನ್ನ ಇಟ್ಟು ಬೆಳಗ್ಗೆ ಹತ್ತು ಗಂಟೆಲಿ ಕರ್ಕೊಂಡು ಹೋದವ್ರು ಮೊಬೈಲ್ ಸ್ವಿಚ್ ಆಫ್ ಮಾಡ್ಬಿಟ್ಟು ಸಂಜೆ ನಾಲ್ಕು ಗಂಟೆವರೆಗೂ ಇನೋವಾ ಕಾರಲ್ಲಿ ಕುತ್ಕೊಂಡು ಚಿತ್ರಹಿಂಸೆ ಕೊಟ್ಟು ನನ್ನನ್ನು ಯಾವಾಗ ನಮ್ಮ ಮನೆಯವರು ಕಿಡ್ನಾಪ್ ಆಗಿದ್ದಾನೆ ಅಂತ ಹೋಗಿ ಕಂಪ್ಲೇಂಟ್ ಕೊಡೋವರೆಗೂ ನಾನು ಬಿಟ್ಟಿಲ್ಲ. ಸಂಜೆ ನಾಲ್ಕು ಗಂಟೆ ನಂತರ ನಮ್ಮ ಪೊಲೀಸ್ ಸ್ಟೇಷನ್ ಪೊಲೀಸವರು ಕೂಡ ಕಂಪ್ಲೇಂಟ್ ತಗೊಂಡಿಲ್ಲ. ಬಂದು ಸ್ಥಳದಲ್ಲಿ ಪರಿಶೀಲನೆ ಮಾಡ್ತೀವಿ ಅಂತ ಹೇಳೋರೆ ಹೊರತು ಕಂಪ್ಲೇಂಟ್ ತಗೊಂಡು ಅಕ್ನಾಲಜ್ಮೆಂಟು ಯಾವುದು ಕೊಟ್ಟಿಲ್ಲ ಇಂಥವರೆಗೂ. ಅದನ್ನ ಆಮೇಲೆ ಅಲ್ಲಿಂದ ಬಂದು ಜಾಗದ ವೆರಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ನನ್ನನ್ನು ಬಿಟ್ಟು ಕಳಿಸಿದ್ದಾರೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಪೊಲೀಸರಿಗೂ ಮತ್ತೆ ಇಲ್ಲಿ ಎಸ್ ಸಿ kuberaswamy ಅವ್ರಿಗೂ ಏನು ಲಿಂಕ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಮತ್ತೆ ನನಗೆ ನೆನ್ನೆಲ್ಲ ಬಾಡಿಗೆ ಪೂರ್ತಿ ಒಡೆದು ಬಡ್ದು ಎಲ್ಲ ಮಾಡಿ ಚಿತ್ರಹಿಂಸೆ ಕೊಟ್ಟವ್ರೆ. ಇದು ಅದರಿಂದ ದಯವಿಟ್ಟು ಪೊಲೀಸ್ ಸ್ಟೇಷನ್ ಆಗಿರ್ಬೋದು ಮತ್ತೆ ತಹಸೀಲ್ದಾರ್ ಆಗಿರ್ಬೋದು ಅವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕು ಅಂತ ನಾವು ವಿನಂತಿ ಮಾಡ್ಕೊಂತೇವೆ.
ಸರ್, ನಾವು ಕರೇಕಲ್ಪಾಳ್ಯ.
ಹಾಂ
ನಾವು ಫಸ್ಟ್ನೇ ದಿವಸ ಅಳತೆ ಮಾಡಕ್ಕೆ ಬಂದರು.
ಹ್ಞೂ
ಅಳತೆ ಮಾಡಕ್ಕೆ ಹೋದಾಗ ತಡಾಕಕ್ಕೆ ಹೋಗಿಕ್ಕೆ, ಇಲ್ಲ ಅಮ್ಮ ನೀವು ಅಳತೆ ಏನು ಮಾಡಲ್ಲ, ನೀವು ಹೋಗ್ರಿ ಅಂತ ಅಂದ್ಬಿಟ್ಟು ಅವತ್ತು ನೈಸ್ ಮಾಡಿ ನಮ್ಮನ್ನು ಕಳಿಸ್ಬಿಟ್ರು. ಅವತ್ತು ಬೆಳಗ್ಗೆ ನಮಗೆ ಗೊತ್ತಿಲ್ಲದೆ ಇರೋಂಗೆ ಅಳ್ಕ ಅಳಿಯೋಕ್ಕೆ ಬಂದರು.
ಹ್ಞೂ
ಅಳ್ಕೊಂಡು ಯಾವಾಗಲೂ ಅಳ್ಕೊಂಡು ಹೋಗೋರೆ. ಮತ್ತೆ ಅಲ್ಲಿಂದ ಜನನೂ ತುಂಬ್ಕೊಂಬಂದ್ಬಿಟ್ಟವ್ರೆ ಸರ್.
ಹ್ಞೂ
ಏನು ಅಂತಂದರೆ ಎಲ್ಲ ವಯಸ್ಸಲ್ಲಿರೋರು ಹೆಂಗಸ್ರುಗಳೇ ಒಂದು ಹದಿನೈದು ಜನ ಹೆಂಗಸ್ರುಗಳಿದ್ರು ಸರ್. ಸ್ಟೇ ಆರ್ಡ್ರು ಇದ್ರೂನು ಆ ಬೋರ್ಡೇ ಕಿತ್ಕೊಂಡು ತೊಗೊಂಡೋಗಿದ್ದಾರೆ ನಮ್ಮನ್ನ.
ಹಾಂ ಹಾಂ
ಬೆಳಗ್ಗೆ ಕೈ ಹತ್ತುವರೆ ಒಳಗೆ ಬಂದವ್ರು ಅವರು, ಕೈ ಮುರಿದಾಕ್ಬಿಟ್ಟು ಐದೂವರೆ ಆದ್ರೂ ನಾವು ಗೋಳ್ಗರ್ದ್ರು ನಮ್ಮನ್ನ ಕಳ್ಸಿಲ್ಲ ಸರ್ ಮನೆಗೆ. ಪ್ರಾಣ ಓತದ್ ಬಿಡ್ರಿ ಅಂದ್ರೂ ನೀರು ಇಲ್ಲ ಊಟನೂ ಇಲ್ಲ ಸರ್ ನಮಗೆ.
ಹಾಂ ಹಾಂ
ಇರ್ಸ್ಕೊಂಬಿಟ್ರು ಸರ್ ಅಲ್ಲೇನೆ. ಕೈ ಊದ್ಕೊಂಡಿರೋ ಕೈನೇ ನುಲ್ಚಿ ನುಲ್ಚಿ ಹಿಂಸೆ ಮಾಡ್ಬಿಟ್ರು ಸರ್ ನಮ್ಮನ್ನ.
ಹಾಂ ಹಾಂ
ಬಿಡ್ಲಿಲ್ಲ ಸರ್. ಎಷ್ಟು ಮಕ್ಳು ಮರಿ ಅವರೇ ಮನೆ ತವ ಹೋಗ್ಬೇಕು ಅಂತ ಎಷ್ಟು ಬೇಡ್ಗದ್ರು ನಮ್ಮನ್ನ ಬಿಡ್ಲಿಲ್ಲ ಸರ್ ಅವರು.
ಹಾಂ. ಪೊಲೀಸ್ನವ್ರಿಗೆ ಹೇಳಿಲ್ವಾ?
ಪೊಲೀಸ್ನವ್ರಿಗೆ ಹೇಳಿದೆ, ಪೊಲೀಸ್ನವರು ಅವ್ರ ಕಡೆಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್.
ಹಾಂ
ನಾವು ಕೇಳಿದ್ರೆ ಅವರೇ ಕುಬೇರಪ್ಪನವರೇ ಹೋಗ್ರಿ ಅವ್ರನ್ನ ಎಳ್ಕೊಂಬೋಗ್ರಿ, ಅವ್ರು ನಾವು ಬರ್ತಾ ಇದ್ದೋ ಮನೆ ಹತ್ರ ಎಳ್ಕೊಂಬೋಗ್ರಿ ಅಂತ ಅಂದ್ಬಿಟ್ಟು ಅವ್ರು ಕಳ್ಸಿದ್ರು ಸರ್.
ಹಾಂ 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 ಹಾಂ
ಏನ್ ದೊಣ್ಣೆಗಳು ಕಡ್ಡಿಗಳು ಎಲ್ಲ ತಗೊಂಬಂದ್ಬಿಟ್ಟವ್ರೆ ಸರ್. ಅವತ್ತು ನಮ್ಮನ್ನಂತೂ ಪ್ರಾಣ ನಮ್ಗೆ ಉಳ್ದಿದ್ದೆ ಹೆಚ್ಚು ಅನಿಸ್ತು ಸರ್.
ಹಾಂ ಹಾಂ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ದಪ್ಪ ದಪ್ಪ ಕಲ್ಲು, ಹೌದು ಸರ್, ದಪ್ಪ ದಪ್ಪ ಕಲ್ಲೇ ತಗೊಂಬಂದ್ಬಿಟ್ಟಿದ್ರು ಸರ್ ಹೊಡೆಯಕ್ಕೆ. ಕಡ್ಡಿಗಳು ಮತ್ತೆ ಕುಡ್ಲು ಮಚ್ಚು ಲಾಂಗ್ಗಳು ಎಲ್ಲ ತಗೊಂಬಂದಿದ್ರು ಸರ್.
ಹಾಂ ಹಾಂ ಹಾಂ
ಇಪ್ಪತ್ನಾಲ್ಕನೇ ತಾರೀಕು ಜನವರಿನ ಏನೋ ಸರ್ ಅವತ್ತು.
ಹಾಂ. ನಿಮ್ಮ ಹೆಸರು?
ಶಾರದಾ ಸರ್.
ಹಾಂ, ಇದು ಬಿಲ್ಲ ಕೈ
ಕೈ ಮುಗ್ದು.
ಕೈ.
ಕೈ ಮುರ್ದು ಹಾಕಿದ್ರು.
ಮುರಿದಿರೋದು. ಹಾಂ ಹಾಂ.
ಹಾ, ಎಕ್ಸ್ರೇ.
ಹಾಂ ಓಕೆ.
ನಾವು ಫೋನಲ್ಲಿ ವಿಡಿಯೋ ಮಾಡ್ತಿದ್ದೇವೆ ಸರ್.
ಹ್ಞೂ
ಫೋನೇ ಕಿತ್ಕೊಂಡ್ಬಿಟ್ರು ಸರ್. ಕಿತ್ಕೊಳಕ್ ಬಂದಾಗ ಮೇಲಿಂದ ಕೆಳಕ್ಕೆ ಅದು ಬದ ಹೈಟ್ ಇತ್ತು ಸರ್.
ಹ್ಞೂ
ಕೆಳಗೆ ನೂಕಿದ ತಕ್ಷಣ ಕೈ ಮುರಿದೋಗಿತ್ತು ಸರ್.
ಹ್ಞೂ
ಸಾಯಂಕಾಲ ಐದು ಗಂಟೆ ಆದ್ರೂ ನಮ್ಮನ್ನ ಬಿಡ್ಲಿಲ್ಲ ಸರ್.
ಸರ್, ನಾವು ಕರೆಕಲ್ಪಳ್ಯದವರು.
ಹಾಂ
ಇದು ನೂರು ವರ್ಷದ್ದು ಜಾಗ. ಇದು ಒಂದು ವರ್ಷ, ಎರಡು ವರ್ಷದ, ಐವತ್ತು ವರ್ಷದ್ದಲ್ಲ, ನೂರು ವರ್ಷದ ಜಾಗ.
ಹಾಂ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ. ಹಾಂ
ನೂರು ವರ್ಷದಿಂದ ನಮ್ಮ ತಾ ತಾತಿರು ನಮ್ಮ ತಂದೆದಿರು ಎಲ್ಲ ಆಳು ಬಿಟ್ಟಿರೋ ಜಾಗ ಇದು.
ಹಾಂ
ಮೊದಲು ಇದು ನಮಗೆ ರಿಜಿಸ್ಟರ್ ಆಗೈತೆ.
ಹಾಂ ಹಾಂ
ರಿಜಿಸ್ಟ್ರಿಂದ ಟ್ರಿಬ್ಯುನಲಲ್ಲಿ ಆಗೈತೆ. ಟ್ರಿಬ್ಯುನಲಲ್ಲಿ ಆದ್ಮೇಲೆ ಅವ್ರ ತಂದೆದಿರು ಅವ್ರ ತಾತಿರೆಲ್ಲ ಬರ್ಕೊಟ್ಟವ್ರೆ.
ಹ್ಞೂ
ಬರ್ಕೊಟ್ಮೇಲೆ ಅದು ಎಲ್ಲರಪ್ಪ ಆಗೈತೆ.
ಹಾಂ
ಎಲ್ಲರಪ್ಪ ಆದ್ಮೇಲೆ ಈಗ ಬಂದ್ಬಿಟ್ಟು ಮಕ್ಕಳುಗಳು ಮೊಮ್ಮಕ್ಕಳುಗಳು ಬಂದ್ಬಿಟ್ಟು ಈ ಜಾಗ ನಿಮ್ದಲ್ಲ, ಕೊಟ್ಟಷ್ಟು ತಗೊಂಡು ಖಾಲಿ ಮಾಡಿದ್ರೆ ಮಾಡಿ, ಇಲ್ಲ ಅಂದರೆ ನೀವೇನು ನಮ್ಮ ಹತ್ರ ಏನು ಮಾಡೋಕ್ಕಲ್ಲ, ನಿಮ್ಗೊಂದು ಅಡಿ ಜಾಗ ಬಿಡಲ್ಲ, ನೀವೇನು ಮಾಡಿದ್ರು ಅಷ್ಟೇ.
ಹ್ಞೂ ಹ್ಞೂ ಹಾಂ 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 ಪಾಣಿ ಎಲ್ಲ ಯಾರ ಹೆಸರಲ್ಲಿ ಬರ್ತಾ ಇದೆ?
ನಿಮ್ಮ ಪಾಣಿ ಎಲ್ಲ ನಮ್ಮ ತ ತಂದೆದಿರ ಹೆಸರಲ್ಲಿ, ನಮ್ಮ ತಾತಿರ ಹೆಸರಿಂದ ನಮ್ಮ ತಂದೆದಿರ ಹೆಸ್ರಿಗೆ ಆಗೈತೆ, ಎಲ್ಲರಪ್ಪು ಆಗೈತೆ.
ಹಾಂ ಹ್ಞೂ
ಕಂಪ್ಯೂಟರ್ ಪಾಣಿ ಆಗೈತೆ. ಮೊದಲು ಕೈ ಪಾಣಿ ಇತ್ತು, ಈ ಕಂಪ್ಯೂಟರ್ ಪಾಣಿ ಆಗೈತೆ.
ಹ್ಞೂ
ಆದರೂ ಈಗ ಹೇಳ್ತಾ ಇರೋದೇನವರು, ನಿಮಗೆ ಜಾಗ ಸಿಗಲ್ಲ, ನಾವು ಕೊಟ್ಟಷ್ಟು ತಗೊಂಡು ಖಾಲಿ ಮಾಡ್ತೀರಾ ಮಾಡ್ಬೋದು, ಇಲ್ವಾ ನೀವು ಅಷ್ಟೇ ನಿಮ್ಮ ಮನೆ ಬರ, ನಾವು ಕೊಟ್ಟಷ್ಟು ತಗೊಳ್ಳಲ್ಲ ಅಂದ್ರೆ ನಾವು ಹೊಡಿತೀವಿ, ಕಾಂಪೌಂಡ್ ಹಾಕಂತೀವಿ, ನಿಮ್ಮನ್ನ ಏನು ಬೇಕೋ ಅದು ಮಾಡಕ್ಕೆ ನಾವು ರೆಡಿ ಇದ್ದೀವಿ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟೈತೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಇಲ್ಲಿ ಗೌರ್ಮೆಂಟ್ಗೆ ಸವಾಲಾಗ್ತಾರೆ.
ಹಾಂ ಹಾಂ
ನಿಂಗಪ್ಪನವರು ಹೋಗಿ ಹೈಕೋರ್ಟಲ್ಲಿ ಸ್ಟೇ ತಂದವ್ರೆ.
ಹ್ಞೂ
ಈ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಮರ ಇತ್ತು ಅದ್ರ ಒಳಗಡೆ.
ಹಾಂ
ರೇಷ್ಮೆ ಇತ್ತು, ಮಾವಿನ ಮರ ಇತ್ತು, ತೆಂಗಿನ ಮರ ಇತ್ತು.
ಹಾಂ
ಅಷ್ಟಗಾತ್ರ ಮರನ ಒಂದೇ ಒಂದು ದಿವಸಕ್ಕೆ ಹತ್ತು ಗಂಟೆಗೆ ಬಂದು ಕರೆಕ್ಟಾಗಿ ಹೆಂಗಸರು ಮಕ್ಕಳು ಎಲ್ಲಾರನ್ನೂ ಇವ್ರನ್ನೆಲ್ಲ ಮಹಿಳಾ ಸಮಾಜದವ್ರನ್ನೆಲ್ಲ ಕರ್ಕೊಂಬಂದು ದುನ್ ದಾಂದ್ಲಿ ಮಾಡಿ ಕೇಳಕ್ ಹೋಗಿದ್ಕೆ ಹೈಕೋರ್ಟ್ ಸ್ಟೇ ಐತಲ್ಲ ಅಂದ್ಬಿಟ್ಟು ನಮ್ಮ ಕಡೆಯವರೆಲ್ಲ ಹೋಗಿ ಒಂದು ಐದಾರು ಜನ ವೀಡಿಯೋ ಮಾಡಕ್ ಹೋದ್ರು.
ಹ್ಞೂ ಹಾಂ
ಅದನ್ನ ನಮ್ಮ ಲಾಯರ್ ಏನು ಹೇಳಿದ್ರು, ವೀಡಿಯೋ ಮಾಡಿ ಕಳಿಸಿ ಅದನ್ನ ಅಂತ ಹೇಳಿದ್ರು.
ಹಾಂ
ವಿಡಿಯೋ ಮಾಡಕ್ ಹೋದ್ರೆ ಮೊಬೈಲು ಕಿತ್ಕೊಂಡ್ರು, ಮೊಬೈಲು ಕೊಡ್ಲಿಲ್ಲ. ನನ್ನೂ ನಿಂಗಪ್ಪನವ್ರ ತಮ್ಮನಿಬ್ಬರನ್ನು ಎತ್ತಾಕೊಂಡೋಗಿ ಟಾಟಾ ಏಸಿಲಿ ಹಾಕೊಂಡ್ರು, ಕಾರಲ್ಲಿ ಹಾಕೊಂಡ್ರು. ಓಸರು ಬಿಟ್ರೆ ನಿಮ್ಮ ಕತೆ ಮುಗೀತು ಅಂದ್ರು. ಆಯ್ತು ಅಂದ್ಬಿಟ್ಟು ನಾವು ಸುಮ್ಮನೆ ಇದ್ದು ಸಾಯಂಕಾಲ ತನಕ. ಊಟನೂ ಇಲ್ಲ, ನೀರು ಇಲ್ಲ, ಏನೂ ಇಲ್ಲ. ಆಯಪ್ಪ, ನಾನು ಇಪ್ಪತ್ತು ನೂರು ವರ್ಷದಿಂದ ಬೆಳೆಸಿದ ಮರ ಹೋಯ್ತಲ್ಲಪ್ಪ, ನಮ್ಮ ತಾತನ ಕಾಲದ ಮರ ಅಂತ ಬಿದ್ದಿ ಬಿದ್ದಿ ಒದ್ದಾಡಿದ್ರು, ಕರುಣೆ ತೋರಿಸ್ಲಿಲ್ಲ. ಅವರು ಇವ್ರನ್ನ ಕೇಳಿದ್ರೆ ಕುಬೇರಪ್ಪನವ್ರು ಹೇಳಿದ್ರೆ ನಾವು ಬಿಡ್ತೀವಿ, ಎದುರು ಬಿಡಲ್ಲ ಅನ್ನೋ ಮಟ್ಟಕ್ಕೆ ಬಂತು. ಸುಮಾರು ಇನ್ನೂರಿಂದ ಇನ್ನೂರೈವತ್ತು ಜನ ರೌಡಿಗಳು ಸರ್ ಅವತ್ತು. ನಮ್ಮ ಕಡೆ ಯಾರೇ ಹೊಲ್ತಕ್ ಬರ್ಬೇಕು ಅಂತ ಸಂಬಂಧಿಕರು ಬಂದ್ರು ಒಟ್ಟಾಡ್ಕೊಂಡು ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ದೂರ ಓಡ್ಸಾಡ್ಕೊಂಡು ಹೋಗಿ ರೈತರಿಗೆ ಈ ತರ ತೊಂದರೆ ಕೊಡ್ತಾವ್ರೆ. ಇದು ನಮ್ಗಾಗ ಅವಮಾನಕ್ಕಿಂತ ನಮ್ಗೆ ಅನ್ಯಾಯ ಆಯ್ತಾ ಇದೆ, ಗೌರ್ಮೆಂಟ್ಗೆ ಅವಮಾನ ಆಯ್ತಾ ಇದೆ. ಅದ್ರಾಗ ಎರಡು ಮಾತಿಲ್ಲ. ಪೊಲೀಸ್ ಸ್ಟೇಷನ್ನವರು ರಕ್ಷಣೆ ಕೊಡಂತ ಮಾನವರಿಗೆ ಸೂಟ್ ಕೇಸ್ ಹೋಗೋದು ನೋಡ್ತಾರೆ ಹೊರತವಾಗಿ ಬಡವ್ರ ಪರ ಮಾತಾಡ್ತಾ ಇಲ್ಲ. ಎಸ್ ವಿ ಕೋರ್ಟ್ಗೆ ಹೋಗಿದ್ವಿ ರಾಮನಗರ, ಅವರು ಅವ್ರ ಕಡೆಗೆ ಸಾಮೀಲು. ಸ್ಟೇಷನ್ಗೆ ಹೋದ ಮಾನಭಾವ ರಾಮಯ್ಯ ಗುತ್ತೇದಾರ್ ಅಂತ ಇದ್ದ ಆ ಟೈಮಲ್ಲಿ ಇನ್ಸ್ಪೆಕ್ಟ್ರು. ನೀವೇನ ಗರ್ಗೂರ್ ಅಂದ್ರೆ ಬಳ್ಳಾರಿ ಜೈಲಿಗೆ ಕಳಿಸ್ತೀನಿ ಇಂದ. ಬೆಳಿಗ್ಗೆ ಹತ್ತು ಗಂಟೆಲಿ ಎತ್ತಾಕೊಂಡು ಹೋಗ್ತೀವಿ, ಸಾಯಂಕಾಲ ಒಂಬತ್ತುವರೆ ಹತ್ತು ಗಂಟೆಗೆ ಬಿಟ್ಟ. ಮಾನ್ಭಾವ್ರು S T Somashekar M L A ಅವರು, ಈ ಕ್ಷೇತ್ರದ ಎಮ್ ಎಲ್ ಎ ಅವರು ಫೋನ್ ಮಾಡಿದ್ರು ಬೆಲೆ ಇಲ್ಲ ಅಂದ್ರೆ ಸೋಮಶೇಖರ್ಗೂ ಅವಮಾನ, ಎಸ್ ಟಿ ಸೋ ಇವರು ನಮ್ಮ ಸರ್ಕಾರಕ್ಕೂ ಅವಮಾನ, ಗೌರ್ಮೆಂಟ್ಗೆ ಅವಮಾನ ಆಗಂತ ಕೆಲಸ ಇದು. ನಮ್ಮನ್ನ ಏನ್ ಬೇಕಾದ್ರೂ ಮಾಡಿದ್ರೆ ಇದಕ್ಕೆ ಜೋಡಿದಾರರು ಕುಬೇರಪ್ಪನವರೇ ಹೊಣೆ. ಇಲ್ಲಿರೋ ರೈತರಿಗೆ ಯಾರಿಗೆ ಏನೇ ತೊಂದರೆ ಆದ್ರೂ ಅವರೇ ಹೊಣೆ. ಹೋದ್ರು ನಾವು ಹೋದ್ರು ಪರವಾಗಿಲ್ಲ, ನಾವು ಅದನ್ನ ಬಿಟ್ರೆ ನಮಗ್ ಗತಿ ಇಲ್ಲ, ಅದು ಬಿಟ್ರೆ ನಮಗೊಂದು ಅಂಗೈಗಳ ಜಾಗ ಇಲ್ಲ. ಇವ್ರ ತಾತಿರು ಇವ್ರ ಅಪ್ತಿರ್ ಕೊಟ್ರೆ ಜಾಗನ ಈಗ ನಾವು ಕೊಟ್ಟವ್ರೆ. ನಮ್ ಕಡೆ ರೈತರು ಅಷ್ಟು ಜನ ಮಾರಾರು ಕುಬೇರಸ್ವಾಮಿಗೆ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಹೋಗ್ಬಿಟ್ಟು ತಿರುಗಿ ನಮ್ದು ಅಂದ್ರೆ ಬಿಟ್ಬಿಡ್ತಾರ ಇವರು.
ಏನ್ ಆಧಾರ ಐತೆ ಇವ್ರ ಹತ್ರ? ಯಾವ್ದೋ ಕಾಲದಲ್ಲಿ ರೇವಣ್ಣವ್ರ ಮಿನಿಸ್ಟರ್ ಆದ ಕಾಲದಲ್ಲಿ ನಮಗೆ ಎಂಬತ್ತು ಎಕರೆ ಕಾಡಲ್ಲಿ ಜಾಗ ಉಳ್ಕೊಂಡ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ಅವರು ರೇವಣ್ಣವ್ರು ಇವ್ರ ಮಾತಿಗೆ ಸೊಪ್ಪಾಕ್ಬಿಟ್ಟು ರೇವಣ್ಣವ್ರಿಗೆ ಸವಾಲ್ ಹಾಕಿ ಇವತ್ತು ರೇವಣ್ಣವ್ರನ್ನೇ ಮೂಲಿ ಕುಂಡ್ರಸವ್ರೆ. ರೇವಣ್ಣರ್ಗಿದು ಅವಮಾನ ಅನ್ಕೊಂತಾರೋ ಇಲ್ಲ ನಾನು ಮಾಡಿರೋ ಘನಂದಾರಿ ಕೆಲಸ ಅನ್ಕೊಂತಾರೋ, ರೇವಣ್ಣರ್ಗೆ ಮಾಡಿರ್ತಕ್ಕಂಥ ಅವ್ರ ಮೇಲೆ ಸವಾಲಿದು. ಇಷ್ಟು ನಾನು ಹೇಳಕ್ ಬಯಸ್ತೀನಿ. ಸು ನನ್ನ ಹೆಸರು ಲಿಂಗರಾಜು. ಸೋಮಶೇಖರ್ ಜಾಗ ತಗೊಂಡವ್ರು ಯಾರು? ಇವರು ಕುಪೇರಪ್ಪನವರು. ಅವ್ರು ತಗೊಂಡಿರೋ ಜಾಗ ಸಂತೋಷ ಮಾಡ್ಕೊಂಡೋಗ್ಲಿ. ಬೇರೆಯವ್ರಿಗೆ ತೊಂದರೆ ಕೊಡೋದ್ರಿಂದ ಅವ್ರು ಉದ್ಧಾರ ಆಗಲ್ಲ. ಇವತ್ತೆಲ್ಲ ನಾಳೆ ಪಶ್ಚಾತ್ತಾಪ ಪಡ್ತಾರೆ. ಅವ್ರ ಸರ್ವನಾಶ ಆಗೋದು ಗ್ಯಾರಂಟಿ. ಯಾರೇ ಆಗ್ಲಿ ಹೋತಾರ ಹಾಳಾಗಿ.
ಅಂತ ಕರೇಕಲ್ಪಾಳ್ಯದವರು. ನಮ್ಮ ತಂದೆ ಹೆಸರಿಗೆ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಎಲ್ ಆರ್ ಎಫ್ನಲ್ಲಿ ಗ್ರಾಂಟ್ ಆಯಿತು. ಆವತ್ತಿಂದ ಅದಕ್ಕೆ ಮುಂಚಿಂದಲೂ ಮಾಡ್ತಿದ್ರು. ಒಂದು ಸುಮಾರು ಎರಡೂವರೆ ಎಕರೆ ಮೇಲೆ ಜ ಇದು ನಮ್ಮದು ಇದಿತ್ತು ಮರಗಳು, ಮಾವಿನ ಮರ, ಈ ಹುಣಸೆ ಮರ ಹೊಲಕ್ಕೆ ಬಂದು ನಿಂತಿತ್ತು. ಎಲ್ಲ ಆಲದ ಮರ ತುಂಬ ಒಂದು ಹದಿನೈದು ಇಪ್ಪತ್ತು ಲಕ್ಷ ಆಗೋದೇನೋ ಅಷ್ಟನ್ನು ಒಂದೇ ದಿವಸ ಕೊಡ್ತಾರೆ. ನಮ್ಮದು ಕಾಂಪೌಂಡ್ ಇತ್ತು, ಕಾಂಪೌಂಡ್ ಎಲ್ಲ ನಾಶನ ಮಾಡಿ ಉಪ್ಪು ನೇರಳೆಗೆ ಡ್ರಿಪ್ ಇರಿಗೇಷನ್ ಹಾಕಿದ್ರು. ಪೈಪ್ ಎಲ್ಲ ಕಿತ್ತು ಒಂದೇ ದಿವಸಕ್ಕೆ ಎಲ್ಲ ಹಾಳು ಮಾಡಿಬಿಟ್ರು. ಹಾಳು ಮಾಡಿಬಿಟ್ಟು ನಾನು ಪೊಲೀಸ್ ಸ್ಟೇಷನ್ನಲ್ಲೇ ಹೋಗಿ ಈ ಥರ ನಡೀತಾ ಐತೆ ಬನ್ನಿ ಅಂದರೆ ಯಾರೂ ಬರಲಿಲ್ಲ. ಅಲ್ಲಿಂದ ಒನ್ ಒನ್ ಟೂಗೆ ನಾನು ಫೋನ್ ಮಾಡಿದ್ದೀನಿ, ಬರಲಿಲ್ಲ. ಇವ್ರು ಫೋನ್ ಮಾಡಿದ್ರೆ, ನನ್ನ ತಮ್ಮನ ಮಗ ಫೋನ್ ಮಾಡಿದ್ದಾನೆ, ಯಾರೂ ಬರಲಿಲ್ಲ, ಯಾರೂ ಬರಲಿಲ್ಲ. ಈ ಬಂದು ಅಲ್ಲಿಗೆ ಬಂದಿದ್ದವ್ರನ್ನೆಲ್ಲ ಹೊಡೆದು ಈ ಇವಾಗ ಕೈ ಮುರಿದಾಕಿದ್ರಲ್ಲ ಅವ್ರು ನನ್ನ ತಮ್ಮನ ಸೊಸೆ, ಅವ್ರ ಕೈ ಮುರಿದಾಕಿ ಅವ್ರಿಗೆಲ್ಲ ತೊಂದರೆ ಕೊಟ್ಟರು. ನಾವು ಎಲ್ ಆರ್ ಎಫ್ಗೆ ದುಡ್ಡು ಕಟ್ಟಿದ್ದೀವಿ ಕಿಮ್ಮತ್ತು, ಅದನ್ನು ಅವ್ರು ಭಾಗ ಮಾಡ್ಕೊಂಡವ್ರೆ ಮಾಡ್ಕೊಂಡವ್ರೆ ದೊಡ್ಡಬಳ್ಳಾಪುರ ಕೋರ್ಟ್ನಲ್ಲಿ ಅವ್ರು ಭಾಗ ಮಾಡ್ಕೊ ಅವ್ರಿಗೆ ಇನ್ನು ಹೆಂಗೆ ಬಂತು ನಮ್ಮದೆಲ್ಲ ಇದನ್ನ ನಮಗೆ ಎರಡು ಸಾವಿರದ ಒಂಬತ್ತು ಇದರಲ್ಲಿ ಹದಿನೈದರಲ್ಲಿ ಎರಡು ಹೈಕೋರ್ಟ್ ಆರ್ಡ್ರು ರೈತರ ಕಡೆಗೆ ಆಗೈತೆ, ಪೋಡಿ ಮಾಡಿಕೊಡಿ ಅಂತ. ಆದರೆ ಯಾರು ಬಂದು ಪೋಡಿ ಮಾಡಿಕೊಡ್ಲಿಲ್ಲ. ಎಷ್ಟೇ ಅಪ್ಲಿಕೇಶನ್ ಕೊಟ್ಟರು, ತಾಲೂಕು ಆಫೀಸ್ಗೆ ಹೋದ್ರು ಇಲ್ಲ, ನಾಳೆ ಬನ್ನಿರಿ, ಮುಂದಿನ ತಿಂಗಳು ಬನ್ನಿರಿ, ಹಿಂಗೆ ಮಾಡಿ ನಮ್ಮನ್ನೆಲ್ಲ ಸಾಕ್ಬಿಟ್ರು. ಇಂಥವ್ರು ಇಷ್ಟೊಂದು ದೌರ್ಜನ್ಯ ನಡೆದೈತೆ ರೈತರಿಗೆ. ಕಣ್ಣೀರಿನಲ್ಲಿ ಕೈ ತೊಳಿತಾವ್ರೆ ನಮ್ಮ ರೈತರು. ಅವ್ರಿಗೆ ಇದು ಬಿಟ್ಟರೆ ಬೇರೆ ಗತಿ ಇಲ್ಲ. ಹಾಂ, ಇದು ಇದಕ್ಕೆ ನಮ್ಮ ಸರ್ಕಾರ ಯಾವತ್ತು ಇದನ್ನ ಮಾಡ್ತಾ ಇರುವ. ನಾನು ಮುಖ್ಯಮಂತ್ರಿಗಳಿಗೆ ಲೆಟರ್ ಕೊಟ್ಟಿದ್ದೀನಿ, ಆ ಮುಖ್ಯಮಂತ್ರಿ ಜನಸ್ಪಂದನ ಅಸೆಂಬ್ಲಿ ಒಳಗೆ ಹೋಗಿ ಅಲ್ಲಿ ಕೊಟ್ಟಿದ್ದೀನಿ, ಅದಕ್ಕೂ ಇಲ್ಲ. ನಿನ್ನೆ ಐದನೇ ತಾರೀಕು ಮಾನ್ಯ ನಮ್ಮ ಕಂದಾಯ ಮಂತ್ರಿ ಒಳಗೆ ನಾವೆಲ್ಲ ಒಂದಷ್ಟು ಜನ ಹೋಗಿ ಕಂದಾಯ ಮಂತ್ರಿವರೆಗೂ ಕೊಟ್ಟಿದ್ದೀವಿ. ಅದೇ ಥರ ಅವರು ಇವ್ರಿಗೆ ಹೇಳಿ ತಾಲೂಕು ತಾಲೂಕು ಆಫೀಸಿಗೆ ಕಳಿಸಿದ್ರು, ತಹಸೀಲ್ದಾರ್ ನೋಡಿ ಅಂತ. ತಹಸೀಲ್ದಾರ್ ಹತ್ರ ನಾನು ಎಲ್ಲ ನಾನು ಇನ್ನು ಈಗಲೇ ಬರೋಕೆ ನಾನು ನೋಡೋಕ್ಕಾಗಲ್ಲ, ನಾನೆಲ್ಲ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿ ಆಮೇಲೆ ಹೇಳ್ತೀನಿ ಹೋಗಿ ಅಂದರು. ಬಂದ ದಾರಿಗೆ ಸುಂಕ ಇಲ್ಲ ಅಂತ ನಾವು ಬಂದು ತುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ ಸರ್ ನಮ್ಮ ರೈತರು. ದಯವಿಟ್ಟು ಇದಕ್ಕೇನಾದರೂ ಮಾಡಬೇಕು, ಇದಕ್ಕೆ ದಯವಿಟ್ಟೇನೋ.
Nagaraju ಅಂತ ಹೇಳಿ ವಾಸ ಕೆಂಗೇರಿಯಲ್ಲಿರೋದು. ಇಲ್ಲಿ ನಾವು ಎರಡು ಸಾವಿರದ ಐದು ಐದರಲ್ಲಿ ಜಮೀನು ತಗೊಂಡು, ಅದು ಟೆನೆಂಟಲ್ಲಿ ಆಗಿರೋದೆ. ತಗೊಂಡು ರಿಜಿಸ್ಟ್ರ್ ಮಾಡಿಕೊಂಡು ನಾವು ಎರಡು ಸಾವಿರದ ಆರರಲ್ಲೇ ಪೋಡಿ ಮಾಡಿಕೊಂಡು ಪೋಡಿ ಮಾಡಿಕೊಂಡು ನಾವು ಮತ್ತೆ ಬೋರು ಮನೆ ಎಲ್ಲ ಮಾಡ್ದೋ, ವ್ಯವಸಾಯ ಮಾಡ್ತಾಯಿದ್ದೋ. ನಮಗೆ ಇವರು ಇತ್ತಿಂದೀಚೆಗೆ ಬಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಅಳೆಯಕ್ಕೆ ಬ ಅಳೆಯಕ್ಕೆ ಅಳೆಯಕ್ಕೆ ನಾವಿಲ್ಲದೇ ಇದ್ದಾಗ ಅಳ್ಕೊಂಡು ಹೋಗೋರು. ಯಾಕೆಂದರೆ ನಾವು ಇಲ್ಲಿ ವಾಸ ಇರ್ತಿರ್ಲಿಲ್ಲ, ನಮಗೆ ಗೊತ್ತಿರಲಿಲ್ಲ. ಇವರು ನಮ್ಮ ಪೋಡಿ ಆದ್ಮೇಲೆ ನಮ್ಮ ಜಾಗಕ್ಕೆ ಲಾಸ್ಟ್ಗೆ ಪೋಡಿ ಮಾಡ್ಕೊಂಬಂದವರು ಒಂದೊಂದು ಎಕರೆ ಅಷ್ಟು ಒಳಕ್ಕೆ ಓ ಓವರ್ ಟ್ಯಾಪ್ ನಮ್ಮ ಪೋಡಿ ಮೇಲೆ ಪೋಡಿ, ಅದು ಮಧ್ಯದಲ್ಲಿ ರಸ್ತೆ ಇದ್ದು ಮಾಡಿ ಪೋಡಿ ಮಾಡ್ಕೊಂಡು ಸರ್ವೆ ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏಕಾಏಕಿ ಅವನು ಬೋರು ಮತ್ತು ಮನೆ ಎಲ್ಲ ಒಡೆದಾಕಿ ಆ ರೋಡೆಲ್ಲ ಇದು ಮಾಡಿದ್ದಾರೆ. ಈಗೆಲ್ಲ ನಾವು ಜಾಗಕ್ಕೆ ಹೋಗೋಕ್ಕೂ ಕಾಂಪೌಂಡ್ ಹಾಕೊಂಡವನೇ, ರೋಡು ಜಾಗಕ್ಕೆ ಹೋಗೋಕ್ಕೂ ಜಾಗ ಇಲ್ಲ. ರೈತರುಗಳಿಗೆ ಎ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತರಲ್ಲೂ ಕೂಡ ಪೋಡಿ ಮಾಡಿದ್ದಾರೆ. ಆದರೆ ಎರಡು ಸಾವಿರದ ಐದರಿಂದ ಆರರಿಂದ ಇವರು ಅರ್ಜಿ ಕೊಟ್ಟವ್ರಿಗೆ ಪೋಡಿ ಮಾಡಿಲ್ಲ ಯಾರಿಗೂ ರೈತರಿಗೆ. ಈ ಸರ್ಕಾರ ನಿಜವಾಗ್ಲೂ ರೈತರಿಗೆ ಎಲ್ಲರಿಗೂ ವಿಷ ಕೊಡಿಸ್ಬಿಟ್ಟು ಈ ನನ್ನ ಮಕ್ಕಳು ಯಾರು, ಯಾಕೆಂದ್ರೆ ನಾವು ಬೈಬಾರ್ದು ಇವ್ರಿಗೆ, ಅಧಿಕಾರಿಗಳಿಗೆ ಮತ್ತು ಇವ್ರಿಗೆ ಬೈದ್ರು ನಾವು ತಪ್ಪಾಯ್ತದೆ. ಆದರೆ ಅಷ್ಟು ಹೊಟ್ಟೆ ಉರಿಸ್ತವ್ರು ಇವರು. ಯಾವ ಅಧಿಕಾರಿಗಳು ಕೂಡ ಮಾಡ್ತೀವಿ, ಹೋಯ್ತೀವಿ, ಬರ್ತೀವಿ ಅಷ್ಟೇ. ಹಾಂ, ಮಾಡ್ತೀವಿ ಹೋಗ್ರಪ್ಪ, ಹಾಂ ಇಲ್ಲಿ ಬರಬೇಡಿ ನೀವು ಅಷ್ಟೇ ಹೇಳ್ತೀವಿ. ಹಿಂಗೆ ಮಾಡ್ತಾ ಹಾಂ ಹಾಂ, ನ್ಯಾಯ ಕೊಡಿಸ್ತಾ ಇಲ್ಲ.
ನ್ಯಾಯ ಕೊಡಿಸ್ತಾ ಇಲ್ಲ.
ಪೊಲೀಸ್ ಇಲಾಖೆ ಅಂತೂ ನಾವು ಹೋಗಿ ನಾವು ನಾವು ಜ ಮನೆ ಬೋರು ಎಲ್ಲ ಹೊಡೆದಾಕ್ದಾಗಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಂಪ್ಲೇಂಟು ತಗೊಳ್ಳೇ ಇಲ್ಲ ನಮಗೆ. ಅವತ್ತು ನಮ್ಮನ್ನು ಅಲ್ಲಿ ಕುಂಡ್ರಿಸ್ಕೊಂಡ್ರು. ರಾಮಪ್ಪ ಗುತ್ತೇದಾರರು ಅವರು ಬರ್ತಾ ಇದ್ದಾರೆ, ನೀವು ಕುಂತ್ಕೊಳ್ಳಿ ಕುಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲಿ ಮನೆ ಒಡ್ಸಾಕಿದ್ರು, ಮನೆ ಬೋರು ಎಲ್ಲ. ಹಾಂ, ಎರಡು ಸಾ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜನವರಿ ತಿಂಗಳಲ್ಲಿ ಐದನೇ ತಾರೀಕು ಆರನೇ ತಾರೀಕು ಹೊಡೆದಾಕಿದ್ರು. ಹಾಂ, ಆಮೇಲೆ ಯಾರೋ ಫೋನ್ ಮಾಡಿ ನಮಗೆ ಹಿಂಗೆ ಹೊಡೆದಾಕಿದ್ರು ಅಂತ ಎರಡು ಗಂಟೆಯಲ್ಲಿ ಹೇಳಿದ್ರು. ಹಾಂ, ಈ ಥರ ಎಲ್ಲ ಎಸ್ ಪಿ ಹತ್ರ ಹೋದ್ರು ಕೂಡ ಎಸ್ ಪಿನೂ ಕೂಡ ಏನು ಮಾತಾಡಲ್ಲ, ಏನೋ ಮಾತಾಡ್ಕೊಂಡು ಏನೋ ರಾಜಿ ಮಾಡ್ಕೊಡ್ರಿ ಅಂತ ಹೇಳ್ತಾರೆ ಎಸ್ ಪಿ ಅವರು.
ಯಾರು ಮಾಡಿಸ್ತಾ ಇರೋದು ಇದೆಲ್ಲ?
ಇದೆಲ್ಲ ಮಾಡಿಸ್ತಾ ಇರೋದು ಕುಬೇರಪ್ಪ, kuberaswamy ಅವ್ರ ತಮ್ಮ. ಅದ್ರ ಹಿಂದೆಗಡೆ ಯಾರ್ಯಾರು ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ.
ಅದ್ರ ಹಿಂದೆಗಡೆ ಯಾರ್ಯಾರು ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಇವರು ಜೋಡಿದಾರರುಗಳು ಮತ್ತು ಈ kuberaswamy ಎಲ್ಲ ಒಟ್ಟಾಗಿ ಈ ಕೆಲಸಗಳು ಮಾಡ್ತಾ ಇದ್ದಾರೆ.
ಆ ಕಡೆಯಿಂದ ತಗೊಂಡಿದ್ದಾರೆ. ಹೌದು, ಅವ್ರದ್ದು ಅವ್ರದ್ದು ಅಷ್ಟೇ ಮಾಡ್ಕೋಬೇಕೇ ಹೊರ್ತು ನಮ್ಮ ಜಮೀನ್ಗೆಲ್ಲ ಯಾಕೆ ಬರ್ಬೇಕು ಹೇಳ್ರಿ? ಹಾಂ, ಆ ಹಿಂಗೆ ಆ ಅಧಿಕಾರ ಅದ ನೀವೇ ಹೇಳಿ ಹೋಗ್ಲಿ ಅಸೆಟ್. ಹಾಂ, ಈಗ ನಾವೇನನ್ನ ಬಿ ಎಮ್ ಆರ್ ಡಿ ಬಂದಿದ್ರು, ನಾವೊಂದು ಇಪ್ಪತ್ತು ಜನ ನಿಂತಿದ್ದೋ ಸರ್ ಮೊನ್ನೆ. ಈ ಒಯ್ಯ ಇವನ್ ಪಾಡಿಗೆ ಇವ್ನು ಹೊರ್ಟೋಗ್ಬಿಟ್ರೆ ನಿಂತ್ಕೊಂಡು ಮಾತಾಡ್ಬೇಕು ತಾನೆ, ಏನಕ್ಕೆ ಬಂದಿದ್ದೀರಾ, ಯಾಕೆ ಬಂದಿದ್ದೀರಾ ಅಂತ. ಈಗ ಎಪ್ಪತ್ತೆಂಬತ್ತು ವರ್ಷದಿಂದ ನಮ್ಗೆ ರೋಡ್ ಐತಿ, ನಮ್ಮ ಮಾವ ಅವ್ರ ಕಾಲದಿಂದ. ನಿಮ್ದು ರೋಡೇ ಇಲ್ಲ, ನಿಮ್ದು ನಿಮ್ಮ ಜಮೀನೇ ಇಲ್ಲ, ಎಲ್ಲ ನಂದೇ ಅಂತ ಹೊಲ್ದೊಳಗೆ ಬಂದ್ಬಿಟ್ರೆ ನಾವೇನಾಗ್ಬೇಕು ಸರ್ ಹೋಗಿ ಅಸೆಟು? ಇವಾಗ ನಾವು ಒಬ್ರೊಬ್ರೇ ಹೊಲ್ತಕ್ ಬರ್ತೀವಿ, ಇವಾಗ ನಾವು ಹುಡುಗರು ಬರ್ತಾರೆ ನೋಡ್ರಿ, ನೆನ್ನೆ ಅವ್ನು ಕರ್ಕೊಂಡು ಹೋಗಿ ಕುಂಡ್ರಸ್ಕೊಂಡವ್ರಲ್ಲ ನಮ್ಮ ಮಗನ, ಏನಾಗಬೇಕು ನಮ್ ಕತೆ ನಮಗೆ ಗೊತ್ತಿಲ್ಲ, ಒಬ್ರಿಗೂ ಗೊತ್ತಿಲ್ಲ. ಫೋನ್ ಸ್ವಿಚ್ ಆಫು. ಇವ್ರೇನು ನಾವು ಮಾಡ್ಬಿಟ್ಟು ಹಳ್ಳ ಕೊಳ್ಳಕ್ಕೆ ಹಾಕ್ಬಿಟ್ಟು ಏನನ್ನ ಮಾಡಿದ್ರೆ ನಾವೆಲ್ಲ ಹೋಗ್ಬೇಕಾಯ್ತು ಸರ್? ಈ ವಯ್ಯನೇ ತಾನೇ ಹೊಣೆ. ಆ ನಮ್ಮ ಹೊಲ್ದ ಹತ್ರ ಏನೇ ನಡೀಲಿ, ಈಗ ನಮ್ಮ ಹುಡುಗರು ಬರ್ತಾರೆ, ನಾವು ಬರ್ತೀವಿ, ಒಬ್ಬೊಬ್ಬರೇ ಬರ್ತಿರ್ತಾರೆ. ಈಗ ರಾತ್ರಿ ಹೊತ್ತು ಹತ್ತು ಗಂಟೆಗೆಲ್ಲ ಬರ್ತಾರೆ ನಮ್ಮ ಮಕ್ಳು ಕೆಲ್ಸದಿಂದ. ಏನಾದ್ರೂ ಒಂಚೂರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಈ ವಯ್ಯನ ಮೇಲೆ ನಾವ್ ಹೇಳೋದು, ಕುಬೇರಪ್ಪ ಅವ್ರ ಮೇಲೆ. ಈ ವಯ್ಯ ಇಷ್ಟು ಇವೆಲ್ಲ ಹಿಂಗಿದ್ದು ಇವನು, ಇವನ್ಗೆ ಯಾಕೆ ಬೇಕು? ನಾವು ಕೇಳೋದಷ್ಟು ಇಲ್ಲ ಅಂತ. ಹ್ಞೂ ಅಂತ ಇವನಾದ್ರೆ ಇವನು ಕೂತ್ಕೊಂಡು ರೈತರನ್ನೆಲ್ಲ ಕುಂಡ್ರಸ್ಕೊಂಡು ಮಾತಾಡ್ಬೇಕು ತಾನೆ ಅಂತ ಮರ್ಯಾದೆ ಇರೋನಾದ್ರೆ. ಈ ಗಂಡ ಗುಂಡಿ ಯಾಕೆ ಸರ್ ಅವ್ನು ಮಾಡ್ತಾನೆ? ನಾವು ಕೊಡ್ತೀವಿ ಬರಯ್ಯ ಅಂತ ಕರ್ದಿದೀವ ಈಗ? ಇಲ್ಲ ತಾನೆ. ಹಾ ಹ್ಞೂ, ನಮ್ಮ ಜಮೀನ್ಗೆ ಕಾಂಪೌಂಡ್ ಹಾಕೊಂಡು ಕೋರ್ಟಲ್ಲಿ ಹೈಕೋರ್ಟಲ್ಲಿ ಕೇಸ್ ಐತೆ ನಮ್ದು. ಕೇಸ್ ಇರೋ ಜಮೀನ್ಗೆ ಹೆಂಗ್ರಿ ಬರ್ತಾರೆ ಇವರು? ರೌಡಿಗಳ್ನ ಕರ್ಕೊಂಬಂದು ಈ ವಯಿಂಗ್ ಯಾಕೆ ಬೇಕು ಈ ಕೆಲಸ? ನೀವೇ ಹೇಳಿ ಹೋಗ್ಲಿ ಅಸೆಟ್. ಇಂಥ ಕೆಲಸ ಮಾಡ್ತಾರಲ್ಲ, ನೆನ್ನೆ ಮಾಡಿರೋ ಕೆಲಸಕ್ಕೆ ಈ ವಯ್ಯನ್ನ ಎಷ್ಟು ಹ್ಞೂ ಯಾರನ್ನು ಕೆಳಕ್ ಬಿಟ್ಟಿಲ್ಲ. ದೊಡ್ಡ ಮರ್ಯಾದಸ್ತ ಅಂತ ಈ ವಯ್ಯನ್ಗೆ ಎಷ್ಟು ಜನ ಮರ್ಯಾದೆ ಕೊಡ್ಬೋದು ಲೆಕ್ಕ ಹಾಕ್ರಿ. ಈ ಈ ಅಂತ ಧೈರ್ಯರನ್ನು ಮುಂದೆ ಬರ್ಬೇಕು ಸರ್ ಅವಯ್ಯ. ಇವ್ರನ್ನೆಲ್ಲ ಯಾಕೆ ಬಿಡ್ತಾವ್ನೆ ಅಲ್ವಾ? ಈಗ ನೀವು ಬಂದಿಲ್ಲಿ ನಿಂತಿದ್ದೀರಾ, ನಾವು ಮಾತಾಡ್ತಾ ಇದ್ದೀವಿ. ಅವನಿಗೆ ಧೈರ್ಯ ಇದ್ರು ಬಂದಂಗೆ ಮಾತಾಡ್ಬೇಕು. ಹಾ, ಇಂಥ ಕೆಲಸಗಳು ಮಾಡ್ತಾನೆ ಸರ್. ನಮ್ಗೆ ಇದಕ್ಕೆಲ್ಲ ರಕ್ಷಣೆ ಬೇಕು ನಮ್ಗೆ. ಏನೇ ಒಂದು ತಪ್ಪಾದ್ರೂ ಆ ವಯ್ಯನ ಮೇಲೆ.
ಇದು ಮನೆ, ಇದು ಮನೆ. ಆ ನಾವು ಎಷ್ಟು ಕಷ್ಟಪಟ್ಟು ಎಷ್ಟು ಇದನ್ನ ಮಾಡಿ ಮಾಡಿರ್ತೀವಿ, ಎಷ್ಟು ಅಲ್ಲಿ ಕೆಲಸಗಳು ಮಾಡಿಸಿ ನಮ್ಮ ಮಕ್ಳು ಮರಿಗಳೆಲ್ಲ ಮಾವ ಅಂದಿಲ್ಲ, ನಮ್ಮ ಯಜಮಾನ್ರಂದಿಲ್ಲ, ಎಲ್ಲರೂ ಕೆಲಸ ಮಾಡ್ತಾರೆ. ಅವ್ನು ಹೆಂಗೆ ಸರ್ ಹೊಡೆದಾಕ್ಬಿಟ್ಟ ಆ ಮನೆಗಳ್ನೆಲ್ಲ? ಹಾ, ಕೇಳಕ್ ಬಂದವ್ರನ್ನೆಲ್ಲ ಎಷ್ಟು ಜನ ರೌಡಿಗಳು ಇರ್ತಾರಂತೆ, ಎಲ್ಲ ಎದುರಿಸ್ಕೊಂಡು ಮಾಡ್ಕೊಂತಾರಂತೆ. ಆ ಎಲ್ಲರೂ ಆಗ್ಲಿ ಏನೇ ಆಗ್ಲಿ, ಯಾರು ಬೇರೆಯವ್ರದ್ದಾಗ್ಲಿ, ಬೇರೆ ಅವ್ರ ಮನೆಗಳೆಲ್ಲ ಯಾರಾದ್ರೂ ಒಂಚೂರು ಟಚ್ ಮಾಡ್ಬಿಟ್ಟಿದ್ರೆ ಬಿಟ್ಬಿಡ್ತಿದ್ರಾ? ಆ ಅಂತ ಮನೆ ಇರೋರು ಹೊಡೆದಾಕ್ಬಿಟ್ರೆ ಹೆಂಗೆ ಸರ್ ಅವ್ರು ಇದನ್ನ ಮಾಡ್ತಾರೆ? ಜೀವನ ಇಲ್ದೇ ಇರೋರು. ಆ ಜಾಗ ಅಷ್ಟು ಇದ್ದೆ ಅಷ್ಟೇ ಅಷ್ಟು ಇದ್ದವರು ಹೆಂಗೋ ನಾವು ಅಲ್ಲಿಂದ ಬಂದು ಏನೋ ಕೆಲ್ಸಗಳು ಮಾಡ್ಕೊಂಡು ಏನೋ ಮಾಡ್ತಾ ಇದ್ವಿ. ಆ ರೇಷ ಇದನ್ನ ಏನು ಸಿ ತೆಂಗಿನ ಸೊಸಿ ಹಾಕಿದ್ವಿ. ಮನೆ ಮನೆ ಇದನ್ನ ಬೋರ್ ಹಾಕ್ಸಿ ನಾವು ಗೆಣಸು ಬೆಳ್ದಿದೀವಿ ಸರ್, ಗೆಣಸು ಬೆಳ್ದಿದ್ವಿ. ಎಲ್ಲ ಅಷ್ಟೆಲ್ಲ ಕೆಲಸ ಮಾಡ್ಕೊಂಡು ಬಂದು ಒಂಚೂರು ಇವಾಗ ಮನೆಗೆ ಅಲ್ಲಿ ಜಾಗ ನಮ್ ಜಾಗಕ್ಕೆ ಹೋಗಕ್ಕೂ ದಾರಿನೇ ಇಲ್ದಂಗ್ ಮಾಡಿದಾನಲ್ಲ, ಅವ್ನ್ ಹೆಂಗಿರ್ಬೋದು? ಹಾ, ಇಷ್ಟೆಲ್ಲ ಮಾಡ್ತಾ ಇದಾರೆ. ಅದು ಎಲ್ಲಾ ಕೆಲ್ಸ ಇವ್ರು ಎಮ್ ಎಲ್ ಎ ಎಂ ಪಿಗಳೆಲ್ಲ ಅವ್ನ್ ಮಾಡೋದ್ ನೋಡ್ಕೊಂಡ್ ಕೂತಿರ್ತಾರೆ. ಆ ಅವ್ರದೇ ಆಗಿದ್ರೆ ಸುಮ್ನೆ ಬಿಟ್ಬಿಡ್ತಿದ್ರಾ?
ಹಾ, ಈ ಬಡವರು ಅಂದ್ರೆ ಅವ್ರಿಗೆ ಏನು ಅಂದ್ರೆ ಏನು ಇದು ಇಲ್ಲ. ಯಾ ಯಾರೇ ಆ ಪೊಲೀಸರು ಏನು ಏನೇನ್ ದುಡ್ಡು ತಗೊಂಡು ಎಷ್ಟೆಷ್ಟು ಮಾಡಿರ್ತಾರೆ ಅಂತಾನೆ ಗೊತ್ತಿಲ್ಲ. ಹಾ, ಅವರು ಅಂದ್ರೆ ಆ ಜೀವನ ಜೀವ ಹೋಯ್ತಿದ್ರು ಅವ್ರು ಬಂದು ನೋಡಕ್ಕಾಗಲ್ಲ. ಎಷ್ಟು ಸ್ಟೇ ಆರ್ಡರ್ ಇದ್ರು ಅವ್ನು ಹೆಂಗ್ ಸರ್ ಕೆಲಸ ಮಾಡ್ತಾನೆ? ಸ್ಟೇ ಆರ್ಡರ್ ತಂದಿದೀವಿ, ಸ್ಟೇ ಆರ್ಡರ್ ತಂದಿದ್ರು ಅವ್ನ್ ಪಾಡ್ಗೆ ಅವ್ನ್ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾನಲ್ಲ. ಹಾ, ಸ್ಟೇ ಇದ್ರು.